ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಊರಕ್ಕಿ ಊರೆಣ್ಣೆ ಉಣ್ಣು ಮಾರಿಕವ್ವ ತಾಯೆ, ಬಾರೆ ಕುಮಾರನ ತಲೆಗಾಯಿ ಎಂಬಂತೆ ಕಾಡಹೂ ಕೈಯ ಲಿಂಗವ ಪೂಜಿಸಿದವನ ಭಕ್ತನೆಂಬರು. ಅಲ್ಲ, ತಾನು ಲಿಂಗ, ತನ್ನ ಮನವೇ ಪುಷ್ಪ. ಪೂಜೆಯ ಮಾಡುವಾತನೇ ಸದ್ಭಕ್ತನು ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ಲೋಕದಲ್ಲಿ ಹುಟ್ಟಿದ ಜನರು ಪೂಜಿಸುವ ರೀತಿ ವಿಭಿನ್ನವಾಗಿದೆ. ಕೆಲವರು ಮಾರಿಕವ್ವೆಯೇ, ಊರ ಜನರೆಲ್ಲ ಕೊಟ್ಟ ಅಕ್ಕಿ ಎಣ್ಣೆ ತಿಂದು ಶಾಂತಳಾಗು, ಮಕ್ಕಳ ತಲೆಯನ್ನು ಕಾಯಬೇಕು, ಕೊಲ್ಲಬೇಡ ಎಂದು ಭಯದಿಂದ ಪೂಜಿಸುತ್ತಾರೆ. ಇನ್ನು ಕೆಲವರು ಕಾಡ ಹೂ ತಂದು ಇಷ್ಟಲಿಂಗವನ್ನು ಡಂಭಾಚಾರದಿಂದ ಪೂಜಿಸುತ್ತಾರೆ. ಇವರಾರು ನಿಜವಾದ ಭಕ್ತರಲ್ಲ. ಆದರೆ ಶರಣರು ತಮ್ಮ ಆತ್ಮವನ್ನೇ ಲಿಂಗವನ್ನಾಗಿಸಿ, ಮನಸ್ಸನ್ನೇ ಪುಷ್ಪವನ್ನಾಗಿಸಿ ಆತ್ಮಲಿಂಗದೊಡನೆ ಅನುಸಂಧಾನ ನಡೆಸುವರು. ಇವರೇ ನಿಜವಾದ ಭಕ್ತರು ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ನಾವು ಆತಂಕದಲ್ಲಿದ್ದೇವೆಂದರೆ ನಿನ್ನೆ ಅಥವಾ ನಾಳೆಗಳಲ್ಲೇ ಇದ್ದೇವೆ ಅಂತಾಯ್ತು. ಇಂದಿನ ಕ್ಷಣಗಳ ಸದ್ಬಳಕೆಯಲ್ಲಿ ಮಾತ್ರ ನೆಮ್ಮದಿ ಲಭ್ಯ. ಈ ಅರಿವಿನೊಂದಿಗೆ ನಾವೆಲ್ಲ ನಮ್ಮ ಜೀವನದಲ್ಲಿ ಮುಂದೆ ಸಾಗೋಣ. ಇತರರ ಸುಖ ದುಃಖಗಳನ್ನು ಅರ್ಥ ಮಾಡಿಕೊಂಡು ಸ್ಪಂದಿಸಲು ಸಾಧ್ಯವಾದರೆ ಸಂಬಂಧಗಳನ್ನು ಜೀವಂತವಾಗಿಟ್ಟುಕೊಂಡು ಸಂಭ್ರಮಿಸಬಹುದು. ನೋವು ನಲಿವುಗಳೆರಡರಲ್ಲೂ ಭಾಗಿಯಾಗೋಣ. ಶರಣು ಶರಣಾರ್ಥಿಗಳು.